ಚಂದ್ರಶೇಖರ್ ವಿರುದ್ಧ ಕುಮಾರಸ್ವಾಮಿ ಅವರು ಹಂದಿ ವಿಚಾರ, ಹಂದಿ ಅನ್ನೋ ಪದ ಬಳಕೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ.
ಈ ರಾಜ್ಯದಲ್ಲಿ ರಾಜಕಾರಣ ಎಷ್ಟು ತಳಮಟ್ಟಕ್ಕೆ ಹೋಗಿದೆ ಅಂತಂದರೆ, ವಿರೋಧ ಪಕ್ಷ ಹಣಿಯಲು ಹಲವಾರು ಕೇಸ್ ಹಾಕೊಳ್ಳೋ ಜೊತೆಗೆ ಸೌಜನ್ಯ ಪಕ್ಷಪಾತದ ತನಿಖೆಗಳು ಕೂಡ ನಡೀತಾ ಇದ್ದಾವೆ. ಅದರ ಜೊತೆಗೆ ಹಿರಿಯ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಮಟ್ಟಕ್ಕೂ ಕೂಡ ಇಳಿದಿದೆ. ರಾಜಕೀಯವಾಗಿ ಒಂದು ರೀತಿಯಲ್ಲಿ ರಕ್ಷಣೆ ಇರೋ ಕಾರಣದಿಂದ ಈ ಥರ ಮಾತುಗಳು ಅಧಿಕಾರಿಗಳಿಂದ ಬರ್ತಾಯಿತ್ತು. ಈ ಥರ ತಳಮಟ್ಟದ ರಾಜಕಾರಣ ಹಿಂದೆಂದೂ ಆಗಿರಲಿಲ್ಲ. ತಮ್ಮ ಮೇಲೆ ಆರೋಪ ಬಂದರೆ, ಕಪ್ಪು ಚುಕ್ಕೆ ಬಂದರೆ ಇಡೀ ಎಲ್ಲರಿಗೂ ಕೂಡ ಮಸಿ ಬಳಿಯುವಂಥ ಒಂದು ಪ್ರಯತ್ನ ಇದು ನಡೀತಾ ಇದೆ. ಇದು ಭಾಳ ದಿವಸ ನಡೆಯೋದಿಲ್ಲ. ಅಂತಿಮವಾಗಿ ಕಾನೂನು ತನ್ನ ಕೆಲಸವನ್ನು ಮಾಡ್ತದೆ.
ಸರ್, ಈಗ ನಿನ್ನೆ ಒಂದು ಯತ್ನಾಳ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್ ದಾವಣಗೆರೆಯಲ್ಲಿ. ಅಂದರೆ ಮಹಾನ್ ನಾಯಕರು, ಬಿ ಜೆ ಪಿ ಮಹಾನ್ ನಾಯಕರೊಬ್ಬರು ಸಾವಿರ ಕೋಟಿನ ತೆಗೆದಿಟ್ಟಿದ್ದಾರೆ ಸಿ ಎಂ ಆಗ್ಲಿಕ್ಕೆ ಅಂತೇಳಿ.
ಅವ್ರು ಅವ್ರಿಗೆ ಅವ್ರಿಗೆ ಯಾವ ಮಾಹಿತಿ ಇದೆ ಅವ್ರಿಗೆ ಕೇಳಬೇಕು, ನಮಗೇನು ಮಾಹಿತಿ ಇಲ್ಲ.
ಅಲ್ಲ ಸರ್, ಈಗ ಅಂದರೆ ಡಿಸೆಂಬರ್ನಲ್ಲಿ
ಅಲ್ಲ, ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ.
ಹಾಂ
ಸರ್, ದಾವಣಗೆರೆಯಲ್ಲಿ ಸಭೆ ಮಾಡಿ ಸರ್, ಅತೃಪ್ತರ ಸಭೆ ಮಾಡಿ.
ಅಲ್ಲಿ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಏನು ಸಭೆ ಮಾಡಿದ್ದಾರೆ ಅವ್ರಿಗೆ ದಯವಿಟ್ಟು ಕೇಳಿ, ಅವ್ರಿಗೆ ಅವ್ರಿಗೆ ಕೇಳಿ.
ಅಲ್ಲ ಅಲ್ಲ ಅತೃಪ್ತರ ಸಭೆ ಅಂದ್ರೆ
ಸರ್, ಈಗ ಮುಡಾ ಪ್ರಕರಣದಲ್ಲಿ ಇವರೇನೋ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡದಿದ್ರೆ ಕೋರ್ಟ್ ಡೈರೆಕ್ಷನ್ ಮುಖಾಂತರ ಸಿ ಬಿ I ಅಥವಾ ಇ ಡಿಗೆ ಕೊಡ್ತಕ್ಕಂಥದ್ದು ಬಿ ಜೆ ಪಿ ವಿಚಾರ ಮಾಡೋದು.
ಹಂಗೆ ಕೇಳಿದ್ರೆ ಏನು ಪ್ರಶ್ನೆ, ಹಂಗೆ ಕೇಳಿದ್ರೆ ಏನು ಅರ್ಥ ಅದಕ್ಕೆ? ಈಗಾಗಲೇ
ದೂರದವ್ರು ಈಗ ಇಡಿಗೆ ಇದು ಸಿ ಬಿ I ಕೊಡ್ಬೇಕಂತ ಹ್ಞೂ ಕೋರ್ಟ್ ದೂರ ಹೌದೌದು.
ಅದು ಕೋರ್ಟ್ ಕೋರ್ಟಿಗೆ ದೂರದಾರರು ಹೋಗಿದ್ದಾರೆ, ಅಲ್ಲಿ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ, ನಾವು ನೀವು ಕಾಯಬೇಕಾಗುತ್ತೆ.
ಅಲ್ಲ ಸರ್, ಇ ಡಿ ಅಥವಾ ಸಿ ಬಿ I enquiry ಕೊಡಲಿಕ್ಕೆ.
ಅದು ರೀ, ಈಗ ದೂರುದಾರರು ಹೋಗಿದ್ದಾರೆ, ಒಂದು ಕಡೆ ಕೋರ್ಟಿಗೆ ಹೋಗಿದ್ದಾರೆ ಸಿ ಬಿ I ಕೊಡೋಕ್ಕೆ, ಇನ್ನೊಂದು ಕಡೆ ಇ ಡಿ ಹೋಗಿದ್ದಾರೆ, ಕಾದು ನೋಡೋಣ.
ಸರ್, ಈಗ ಒಂದು ಕಡೆ ಸರ್, ಈಗ ಒಬ್ಬ ಕೇಂದ್ರ ಸಚಿವರಿಗೆ ಒಬ್ಬ ಆಫೀಸರ್ ಪತ್ರ ಬರೀತಾರೆ.
ಅದು ಈಗ ಉತ್ತರ ಕೊಟ್ಟಿದ್ದೇನೆ ನಡಿ, ಈಗ ಬಂದು ನೀನು.